ಇಲ್ಲಿ ಇರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿ ದೇವಾಲಯ, ಈಶ್ವರ ಅಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ಲಿಂಗ ಅಂತ ಅನ್ಕೊಂತೀವಿ, ಆದ್ರೆ ಲಿಂಗ ರೂಪದಲ್ಲಿ ಇಲ್ಲ ಇದು. ಈಶ್ವರ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಕೊಡ್ತಿರ್ತಕ್ಕಂಥ ರೂಪದಲ್ಲಿರ್ತಕ್ಕಂಥ ಒಂದು ದೇವಾಲಯ ಸಿದ್ದೇಶ್ವರ ದೇವಾಲಯ. ದೀಪಾವಳಿ ಹಬ್ಬ ಬಂತು ಅಂದ್ರೆ ದೇವಾಲಯ ಓಪನ್ ಆಗೋದು, ನಾವು ಹೋಗ್ತಾ ಇದ್ವಿ. ಆದರೆ TV ಮಾಧ್ಯಮ, ಸಾಮಾಜಿಕ ಜಾಲತಾಣ ಬಂದ ಮೇಲೆ ಅದು ಫೇಮಸ್ ಆಗಿದ್ದು ಬಾಡದ ಹೂವು, ಆರದ ದೀಪ ಮತ್ತೆ ಹಳಸದ ನೈವೇದ್ಯ ಅಂತ. ಇದು ಸಡನ್ ಆಗಿ ಯಾವಾಗ ಅದು ಪ್ರಚಲಿತಕ್ಕೆ ಬಂದು ಒಂದೇ ಸರಿ ಭಕ್ತರ ಸಂಖ್ಯೆ ಜಾಸ್ತಿ ಆಯಿತು. ಅದ್ರ ಜೊತೆನಲ್ಲಿ ಅಲ್ಲಿ ತನಕ ನಾವೆಲ್ಲ ಧರ್ಮದರ್ಶನ ಮಾಡ್ಕೊಂಡ್ ಬರ್ತಾ ಇದ್ವಿ. ಜನರನ್ನ ನಿಯಂತ್ರಿಸಿಕೆ ಅಂದ್ಬಿಟ್ಟು ಟಿಕೆಟ್ ರೂಪದಲ್ಲಿ ಶುರುವಾಯಿತು. 300 ರೂಪಾಯಿ ಟಿಕೆಟು, 1000 ರೂಪಾಯಿ ಟಿಕೆಟು ಅಂತ. ಅಲ್ಲಿ ಒಟ್ಟು 4 ರೀತಿ ದರ್ಶನ ಆರಂಭ ಆಯಿತು. ಒಂದು ಧರ್ಮ ದರ್ಶನ 300 ರೂಪಾಯಿ, 1000 ರೂಪಾಯಿ, VIP, VVIP, ಇಷ್ಟು ದರ್ಶನಗಳು ದೇವಿನ ನೋಡೋಕ್ಕೆ ಅವಕಾಶ ಮಾಡಿಕೊಟ್ರು ಸರ್ಕಾರದವ್ರು ಬಂದಮೇಲೆ. ಇವತ್ತೂ ಒಬ್ಬ ಹಿಂದೂ ಘಂಟಾಘೋಷವಾಗಿ ಹೇಳ್ಬೋದು, ಪ್ರಿಫರ್ ಮಾಡೋದು ಧರ್ಮ ದರ್ಶನ ಒಂದೇ. 90% ಜನ ಧರ್ಮ ದರ್ಶನಕ್ಕೆ ಹೋಗಿದ್ದಾರೆ ಅಂತಕ್ಕೆ ಸಾಕ್ಷಿಯಾಗಿ ಹಾಸನಾಂಬೆ ದೇವಾಲಯ ನಿಂತಿದೆ. ಅಂಕಿ ಅಂಶಗಳ ಸಮೇತ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. 1900 2019ನೇ ಇಸ್ವಿದು, ಯಾಕೆಂದ್ರೆ ಕೋವಿಡ್ ಮುಂಚಿಂದು, ಈಗ ಕೋವಿಡ್ ಈ ವರ್ಷದ್ದು ಸಮ ಸಮ ಸಂಖ್ಯೆ ಬಂದಿದೆ. ಎಷ್ಟೇ ಲಕ್ಷ ಜನ ಬಂದರು 10ರಿಂದ 12% ಮಾತ್ರ ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ. ಇದು 365 ದಿವಸನೂ ಓಪನ್ ಆಗಿರ್ತಕ್ಕಂಥ ದೇವಾಲಯ ಅಲ್ಲ, ಕೇವಲ 8ರಿಂದ 15 ದಿನ ಮಾತ್ರ ಓಪನ್ ಆಗಿರ್ತಕ್ಕಂಥದ್ದು. ಇದು ಒಂದು ವಿಶೇಷವಾಗಿರ್ತಕ್ಕಂಥ ದೇವಾಲಯ. ಈ ಸಮಯದಲ್ಲಿ ದರ್ಶನದ ಸಮಯ ಕೂಡ ಕಡಿಮೆ ಇರೋದ್ರಿಂದ, ಲಕ್ಷಾಂತರ ಜನರು ಬರ್ತಾ ಇರೋದ್ರಿಂದ ನಿಜವಾದ ಒಬ್ಬ ಭಕ್ತನ ಸಮಸ್ಯೆಯಲ್ಲಿ ತುಂಬ ಆಗ್ತಾ ಇದೆ. ಸರ್ಕಾರದ ಮುಷ್ಟಿನಲ್ಲಿ ದೇವಾಲಯಗಳು ಇದ್ರೆ ಏನಾಗುತ್ತೆ ಅನ್ನೋದು ಅರ್ಥ ಆಗ್ಬೇಕಾದ್ರೆ 2021ನೇ ಇಸ್ವಿನಲ್ಲಿ ಕಾಯಬೇಕಾಯ್ತು. ಬಟ್ ಈ ಹಾಸನಾಂಬೆ ದೇವಾಲಯದಲ್ಲಿ ಬರೀ ನಾವು VIPಗಳು, ಗಣ್ಯಾತಿ ಗಣ್ಯರು, ನ್ಯಾಯಾಧೀಶರು ಹೋಗ್ತೀವಿ, ಸಾರ್ವಜನಿಕರು ನೀವೆಲ್ಲ TV ಮೇಲೆ ನೋಡ್ಕೊಳ್ರಪ್ಪ ಅಂದರೆ ಗಣ್ಯಾತಿ ಗಣ್ಯರಿಗೆ ಮಾತ್ರ ಪ್ರವೇಶ, ಸಾರ್ವಜನಿಕ ಪ್ರವೇಶ ಇಲ್ಲ ಅಂತಕ್ಕಂಥ ಒಂದು ತೀರ್ಮಾನ ಸರ್ಕಾರ ತಗೊಳ್ತು. ನೋಡಿ, ಸರ್ಕಾರದ ಕೈಯಲ್ಲಿ ಆಡಳಿತ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಇದಾಗೋದಿಲ್ಲ. ಇದು VIP ಸಂಸ್ಕೃತಿ ಬೇಡ. ದೇವಿಯ ಮುಂದೆ ನಾವೆಲ್ಲರೂ ಒಂದೇ, ನಾವೆಲ್ಲ ಹಾಸನಾಂಬೆ ಮಕ್ಕಳು. ನಾವಲ್ಲಿ ಹೋಗ್ತಿರೋದು ದೇವಿಯ ದರ್ಶನಕ್ಕೆ, ದೇವಿಯ ಆಶೀರ್ವಾದ ಪಡ್ಕೊಳ್ಳೋಕ್ಕೆ. ನಾವು ಯಾವ ವೈಯಕ್ತಿಕ ಒಂದು ಭೇಟಿ, ಅದು ಧಾರ್ಮಿಕ ಭೇಟಿ. ಇಲ್ಲಿ ಭೇದ ಭಾವ ಮಾಡಕೂಡ್ದು ಅಂತ ಆನ್ಲೈನಲ್ಲಿ ಸ್ವಲ್ಪ ಅಲ್ಲಿ ಇದೆಲ್ಲ ಆದಮೇಲೆ ಸರ್ಕಾರದ ಮೇಲೆ ಒತ್ತಡ ಬಿದ್ದ ಮೇಲೆ ಸರ್ಕಾರ ವಾಪಸ್ ಹೋಗ್ಬಿಟ್ಟು ಸರ್ವರಿಗೂ ಹಾಸನಾಂಬೆ ದರ್ಶನ ಅಂತಕ್ಕಂಥ ಒಂದು ಮಹತ್ತರವಾದ ತೀರ್ಮಾನ ತಗೊಳ್ತು. ಪ್ರಚಾರ ಚೆನ್ನಾಗಿ ಸಿಕ್ತು. ಪ್ರಚಾರದ ಹಿಂದೆನೆ ಅಪಪ್ರಚಾರ ಕೂಡ ಬರುತ್ತೆ. ಅದು ಹಿಂದೂ ದೇವಾಲಯಗಳು ಅಂದ್ರೆ ಎಲ್ಲ ಕಾಯ್ತಾ ಇರ್ತಾರೆ. ಅದಕ್ಕೆ ನಾನು ಉದಾಹರಣೆ ಕೊಡ್ಬೇಕು, ನೀವೆಲ್ಲ ದೊಡ್ಡವರು ಇದ್ದೀರಿ. ಉದಾಹರಣೆ ಶಬರಿಮಲೆ ನಾನು ನಿದರ್ಶನ ಕೊಡ್ಬೋದು, ಅನೇಕ ದೇವಾಲಯಗಳಿದೆ. ಹಾಸನಾಂಬೆ ಕೂಡ ಏನು ಬಿಟ್ಟಿದ್ದಲ್ಲ, ಅಲ್ಲಿ ಶುರು ಹಚ್ಕೊಂಡ್ರು ಮೌಢ್ಯ ಅದು ಇದು ಅಂತ. ಯಾರು ಮೌಢ್ಯ ವಿರೋಧಿ ಕಾನೂನನ್ನು ರಚಿಸಿದ ಮುಖ್ಯಮಂತ್ರಿಗಳೇ ಬಂದು ಈ ದೇವಿಯ ದರ್ಶನ ತಗೊಂಡಿದ್ದಾರೆ ಅಂದ್ರೆ ಮೌಢ್ಯನ ಪ್ರತಿಪಾದಿಸಿದವರಿಗೆ ಉತ್ತರನ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ. ಆ ದೇವಿನ ಕೊಡಿಸಿದ್ದಾಳೆ. ನಾವು ಇದಕ್ಕಿಂತ ಇನ್ನೇನು ಹೆಚ್ಚು ಹೇಳೋದಿಲ್ಲ. ಪತ್ರಕರ್ತರು ಬಂದಾಗ ಕೇಳಿದ್ರು, ಮೌಢ್ಯದ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ಇದು ಮೌಢ್ಯ ಅಲ್ಲ ಕಣಪ್ಪ, ನಂಬಿಕೆ ಅಂತ ಭಾವನೆ ಮುಖ್ಯಮಂತ್ರಿಗಳೇ ಉತ್ತರ ಕೊಟ್ಟರು. ಇದಕ್ಕಿಂತ ತಕ್ಕದ ಉತ್ತರ ನಮಗೆ ಯಾವುದು ಬೇಕಾಗಿಲ್ಲ. VVIP ಮತ್ತು VIP ದರ್ಶನದ ಪರಿಣಾಮಗಳು ನಮಗೆ ಸಮಸ್ಯೆ ಆಗ್ತಾ ಇರೋದು VIP ದರ್ಶನದ ಸಮಸ್ಯೆ. ಏನಾಗುತ್ತೆ ಅಂತ ಸಮಯ ಜಾಸ್ತಿ ಇಲ್ಲದೆ ಇರೋದ್ರಿಂದ ಬಹಳ ಬೇಗ ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಏನಾಯಿತು, ಹಾಸನಾಂಬೆ ದೇವಿ ನಾವೆಲ್ಲ ಹೋಗ್ಬೇಕಾದ್ರೆ ಗರ್ಭಗುಡಿ ತನಕ ನಮಗೆ ಅಲ್ಲಿ ಪ್ರವೇಶ ಇತ್ತು. ಮೊಟ್ಟ ಮೊದಲ ಅದರ ಪರಿಣಾಮ ಅಂದರೆ ಭಕ್ತರನ್ನ ಗರ್ಭಗುಡಿಯಿಂದ ಹೊರಗಡೆ ಇಡಲಾಯಿತು. ಆಯಿತು, ರಶ್ ಇದೆ, ಏನು ಮಾಡೋಕ್ಕಾಗಲ್ಲ, ಒಪ್ಪಣ. ಆದರೆ VIPಗಳನ್ನ ಒಳಗೆ ಬಿಡ್ಲಾಯಿತು. ಸಹಿಸ್ಕೊಂಡ್ವಿ ನಾವು, ಆಯ್ತು ಬಿಡಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ದೇಶದಲ್ಲಿ ಇವೆಲ್ಲ ಇದ್ದಿದ್ದೆ, ಓಕೆ ಹೋಗ್ಲಿ ಹೊರ್ಕೊಳ್ಳಿ ಬಿಡಿ, ಪರವಾಗಿಲ್ಲ, ಮಾಡ್ಕೊಳ್ಳ, ನಾವು ಇಲ್ಲಿಂದನೇ ಕೈ ಮುಗಿಯೋಣ ಅಂತ ಹೊರಗಡೆ ಕೈ ಮುಗ್ಕೊ ಬಂದ್ವಿ. ಸಿದ್ದೇಶ್ವರ ದೇವಾಲಯದಲ್ಲಿ ದೇವಾಲಯದ ನವರಂಗದಲ್ಲ, ದೇವಾಲಯದ ನವರಂಗದ ಹೊರಗಡೆನೆ ನಿಲ್ಸಿದ್ರು. ಆದರೆ ಒಳಗಡೆಗೆ ಯಾರು VIPಗಳು ಅಂತಂದ್ರೆ ಚಿತ್ರನಟರು, ರಾಜಕಾರಣಿಗಳು, ಅಧಿಕಾರಿ ಎಲ್ಲಾನು ಒಳಗಡೆ ನಿಲ್ಸಕ್ಕೆ ಶುರು ಮಾಡಿದ್ರು. ಒಬ್ಬ VIP ಬಂತಂದ್ರೆ 15ರಿಂದ 30 ನಿಮಿಷ ಟೈಮ್ ತಗೊಳ್ಳೋದು, ಕಾಯುವಿಕೆ ಬಂದು 8ರಿಂದ 10 ಗಂಟೆ ಕಾಯಕ್ಕೆ ಶುರುವಾಯ್ತು. ಈ ಬಾರಿ 10 ಕಿಲೋಮೀಟರ್ ಬ್ಯಾರಿಕೇಡ್ ಹಾಕಾಯ್ತು. ಒಬ್ಬ ಭಕ್ತ ದೇವಿ ದರ್ಶನ ಮಾಡಬೇಕು ಅಂದ್ರೆ 8ರಿಂದ 10 ಗಂಟೆ ಕಾಯಬೇಕು, 10 ಕಿಲೋಮೀಟರ್ ಬ್ಯಾರಿಕೇಡ್ ಅಲ್ಲಿ ನಿಲ್ಬೇಕು. ಈ ಪರಿಸ್ಥಿತಿಗೆ ಬಂದು ನಿಲ್ತು. ಇದಕ್ಕೆ ಮೂಲ ಕಾರಣ VIP ಮತ್ತು VVIP ದರ್ಶನ. ಸೊ ಇದಕ್ಕೆ ಸಮಸ್ಯೆ ಹೇಳಿದೆ, ಪರಿಹಾರ ಏನು? VIP ಮತ್ತು VVIP ಸಂಸ್ಕೃತಿ ನಿಷೇಧ ಆಗಲಿ, ಒಪ್ಪೋದು ಹೇಳ್ಬೋದು, ಆಯಿತು ಬ್ಯಾನ್ ಮಾಡ್ರಪ್ಪ. ಈ ಬಾರಿ ದುರದೃಷ್ಟವಶ ಸ್ವಲ್ಪ ಅಲ್ಲಿ ಒಂದು ಕರೆಂಟ್ ಹೊಡಿತಲ್ಲ, ಅವತ್ತು ರಾತ್ರೋರಾತ್ರಿ ಸರ್ಕಾರ ಏನು ಮಾಡ್ತೋ, ಇಲ್ಲಿ ಬ್ಯಾನ್ ಮಾಡಿ VIP ಅಂತ ಬ್ಯಾನ್ ಮಾಡ್ತೋ ರಾತ್ರಿ. Next slide. Next day ಅವರೇ ಅದನ್ನು ಪಾಲಿಸ್ಲಿಲ್ಲ. ಸೊ ಸರ್ಕಾರ VIP ಸಂಸ್ಕೃತಿ ಬ್ಯಾನ್ ಮಾಡ್ತೀವಿ ಅಂದ್ರೆ ಅದು ನಿಲ್ಲೋದಿಲ್ಲ. ಎರಡನೇದು, ಇದು ಕಾನೂನಿನ ಮೂಲಕನೇ ಆಗಬೇಕು. ಹೇಗೆ ಕಾನೂನಿನ ಮೂಲಕ ಅಂದ್ರೆ, 2017ನೇ ಇಸ್ವಿಗಿಂತ ಮುಂಚೆ ನಮ್ಮ ದೇಶದಲ್ಲಿ ಎಲ್ಲರೂ ಕೆಂಪು ಲೈಟ್ ಹಾಕೊಂಡು ಹೋಗೋರು, ಕೊಯ್ಯೋ ಕೊಯ್ಯೋ ಅಂತ ಸೈರನ್ ಹಾಕೊಂಡು, ತಾನೊಬ್ಬ VIP ಗಣ್ಯಾತಿ ಗಣ್ಯ ಅಂತ. ನರೇಂದ್ರ ಮೋದಿ ಅವರ ಸರ್ಕಾರದವರು ಒಂದು ಕಾನೂನು ಮಾಡಿದ್ರು, ಆ ಸೈರನ್ನು ಮತ್ತೆ ಆ ಲೈಟ್ ಹಾಕೊಂಡು ಕೇವಲ emergency ambulance, police, fire engine ಅವ್ರು ಮಾತ್ರ ಹಾಕ್ಕೋಬೋದು, ಗಣ್ಯಾತಿ ಗಣ್ಯರು ಹಾಕೋಂಗಿಲ್ಲ ಅಂತ ಬ್ಯಾನ್ ಮಾಡಿದ್ರು. ಕಾನೂನು ಮಾಡಿದ ಕೂಡಲೇ ಆವಾಗ ಅದನ್ನು ನಿಲ್ಲಿಸಿದ್ರು. ಅದೇ ರೀತಿ ಕಾನೂನು ಮಾಡುವ ಮೂಲಕ VIP ಸಂಸ್ಕೃತಿನ ನಿಲ್ಲಿಸಬೇಕು. ಆಮೇಲೆ ಹಾಸನದಲ್ಲಿ ಮತ್ತೊಂದು ಮಹಾಮಸ್ತಾಭಿಷೇಕ ಆಗುತ್ತೆ, ವಿದೇಶದಿಂದ ಎಲ್ಲ ಬರ್ತಾರೆ, 12 ವರ್ಷಕ್ಕೊಂದ್ಸಲ ಸೆಂಟ್ರಲ್ ಗೌರ್ಮೆಂಟ್ ಪ್ರೆಸಿಡೆಂಟ್ ಎಲ್ಲ ಬರ್ತಾರೆ. ಅಲ್ಲಿ ನಡೆಸ್ತಿರೋದು ಸರ್ಕಾರ ಅಲ್ಲ, ಅಲ್ಲಿ ಲೋಕಲ್ ಸಮಿತಿ. ಅದೇ ರೀತಿ ಹಾಸನಾಂಬೆ ದೇವಾಲಯಕ್ಕೆ ಒಂದು ಸಮಿತಿ ಮೇಲ್ವಿಚಾರಣೆಯಲ್ಲಿ ಹಾಸನಾಂಬೆ ಜಾತ್ರಾ ಮಹೋತ್ಸವ ನಡೀಬೇಕು ಅಂತ ಕೇಳ್ಕೊಂತೀನಿ. ಈ ಒಂದು ವಿಚಾರದಲ್ಲಿ VIP ಸಂಸ್ಕೃತಿ ಅಳಿಯಲಿ, EPI ಸಂಸ್ಕೃತಿ ಉಳಿಯಲಿ, ಅಂದರೆ ಶ್ರೀ ಸಾಮಾನ್ಯನಿಗೂ ಕೂಡ ಹಾಸನಾಂಬೆ ದರ್ಶನ ಎಲ್ಲರಿಗೂ ಮುಕ್ತವಾಗಿ ಆಗಲಿ ಅಂತ ಕೇಳ್ಕೊಂತ ನಂಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಸಮಿತಿ ಸದಸ್ಯರುಗಳಿಗೆ, ಎಲ್ಲ ಹಿರಿಯರಿಗೆ ನಾನು ಮತ್ತೊಮ್ಮೆ ವಂದನೆ ಕರೆದೆ ಎರಡು ಮಾತು ಮುಗಿಸ್ತೀನಿ. ಜೈ ಹಾಸನಾಂಬೆ, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ.